ಓಂ ಶ್ರೀ ಗುರು ಬಸವಲಿಂಗಾಯನಮಃ. ವಿಶ್ವಗುರು ಜಗಜ್ಯೋತಿ ಮಹಾತ್ಮ ಬಸವಣ್ಣನವರನ್ನ, ವಿಶ್ವಜ್ಯೋತಿ ವೀರ ವೈರಾಗ್ಯ ನಿಧಿ ಅಕ್ಕ ಮಹಾದೇವಿರವರನ್ನ, ಸಕಲ ಶಿವ ಶರಣರನ್ನ ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ ಈ ಮುಂಜಾನೆಯ ನನ್ನ ಮುದ್ದು ಅಲ್ಲಮ ಪ್ರಭು ಮತ್ತು ನನ್ನಿಂದ ಶರಣುಗಳು. ಈಗ ಒಂದು ಅಕ್ಕ ಮಹಾದೇವಿರವರ ವಚನ. ಬೆಟ್ಟದ ಮೇಲೆ ಒಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದರೆ ಎಂತಯ್ಯ? ಅಲ್ಲ ಅಲ್ಲೋ? ಸಮುದ್ರದ ತಡೆಯಲೊಂದು ಮನೆಯ ಮಾಡಿ ನೊರೆ ತೆರೆಗಳಿಗೆ ಅಂಜಿದರೆ ಎಂತಯ್ಯ? ಸಂತೆಯ ಒಳಗೇ ಒಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದರೆ ಎಂತಯ್ಯ? ಈ ಲೋಕದ ಒಳಗೇ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು ಚನ್ನ ಮಲ್ಲಿಕಾರ್ಜುನ ದೇವ. 12ನೇ ಶತಮಾನದಲ್ಲಿ ಉಡುತಡಿ, ಅಂದರೆ ಶಿವಮೊಗ್ಗ, ಅಲ್ಲಿಂದ ಅಣ್ಣ ಬಸವಣ್ಣನವರು ಸ್ಥಾಪಿಸಿದ Anubhava mantapa Basava Kalyan ಕ್ಕೆ ಬಂದು 12ನೇ ಶತಮಾನದಲ್ಲಿ ಬರೆದಿರ್ತಕ್ಕಂತಹ ಈ ವಚನ 891 ವರ್ಷಗಳು ಕಳೆದು ಹೋದರೂ ಕೂಡ ಇವತ್ತಿಗೂ ಪ್ರತಿಯೊಬ್ಬರಿಗೂ ಈ ವಚನವನ್ನು ನಮಗೆ ಬೇಕಾಗಿರುತ್ತದೆ, ಈ ಮಾನವನ ಒಂದು ಒಳ್ಳೆಯ ಬದುಕಿಗಾಗಿ. ಆದ್ದರಿಂದ ನಮ್ಮ ಮುದ್ದು ಮಗು ಅಲ್ಲಮ ಪ್ರಭು, ನಾನು ದಿನನಿತ್ಯ ಇವನ ಜೊತೆ ಯಾಕೆ ವಚನವನ್ನು ಹೇಳುತ್ತೇನೆಂದರೆ, ಪ್ರತಿಯೊಬ್ಬರೂ ಇಂದಿನ ಮಕ್ಕಳಿಗೆ ಇಂತಹ ವಚನಗಳನ್ನು ಹೇಳುತ್ತಾ ಇರುವುದರಿಂದ ಇವತ್ತಿಲ್ಲ ನಾಳೆ ಆ ಮಕ್ಕಳಿಗೆ ನಮ್ಮ ಶರಣರ ತತ್ವವನ್ನು ತೋರಿಸಿಕೊಟ್ಟ ಹಾಗೆ ಆಗುತ್ತದೆ. ಆದ್ದರಿಂದ ಪ್ರತಿಯೊಬ್ಬರಲ್ಲಿ ನನ್ನ ಕಳಕಳಿ ವಿನಂತಿ ಏನಪ್ಪ ಅಂದರೆ, ಬಸವಾದಿ ಶಿವಶರಣರ ವಚನಗಳು ಹಿಂದೆಂದಿಗಿಂತಲೂ ಇವತ್ತಿನ ದಿವಸ ಬಹಳ ಮುಖ್ಯವಾಗಿವೆ. ಆದ್ದರಿಂದ ಯಾವುದೇ ಪರಿಸ್ಥಿತಿ ಬಂದರೂ ಕೂಡ ನಾವು ಹೆದರದೆ, ಕುಂದದೆ, ಮನಸ್ಸನ್ನು ಅಲುಗಾಡಿಸಲಾರದೆ, ಗಟ್ಟಿತನದಿಂದ ದೇಹವೆಂಬ ದೇವಸ್ಥಾನದೊಳಗಿರ್ತಕ್ಕಂತಹ ಜಗದೀಶನ ಸಾಕ್ಷಿಯಿಂದ ಬದುಕಿದರೆ ಅದೇ ನಮಗೆ ದಿನನಿತ್ಯ ಮುಕ್ತಿ ಎಂದು ಹೇಳುತ್ತಾರೆ ನಮ್ಮ ಅಕ್ಕ ಮಹಾದೇವಿರವರು. ಆದ್ದರಿಂದ ದೇಹವೆಂಬ ದೇವಸ್ಥಾನ ಈ ಜಗತ್ತಿಗೆ ಸತ್ಯ ಇರುವುದರಿಂದ ಹಣೆಯ ಮೇಲೆ ವಿಭೂತಿ, ಕೊರಳಲ್ಲಿ ಇಷ್ಟಲಿಂಗ, ಮನದಲ್ಲಿ ಬಸವ ಎಂಬ ಮೂರಕ್ಷರ ನೆನೆಯುತ್ತಾ ಹೋದರೆ ನಿಜಕ್ಕೂ ಈ ಭೂಮಿಗೆ ಹುಟ್ಟಿ ಬಂದಿದ್ದಕ್ಕೆ ಸಾರ್ಥಕವಾಗಲಿದೆ ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ಸರಿ ಎನಿಸಿದರೆ ಅಲ್ಲೋ ಅಲ್ಲು ಮಗ, ಈ ವಚನವನ್ನು ಪ್ರತಿಯೊಬ್ಬರೂ ಆಲಿಸಿ ಅವಲೋಕನ ಮಾಡುವಿರೆಂದು ವಿನಂತಿಸಿಕೊಳ್ಳುತ್ತಾ, ಇಡೀ ಭಾರತ ದೇಶದಲ್ಲಿರ್ತಕ್ಕಂತಹ 145 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಆಗಲಿ ಆಗಲಿ ಎಂದು ವಿನಂತಿಸಿಕೊಳ್ಳುತ್ತಾ, ನನ್ನಿಂದ ಮತ್ತು ನಮ್ಮ ಅಲ್ಲಮ ಪ್ರಭುರಿಂದ ಸರ್ವರಿಗೂ ಶರಣು ಶರಣಾರ್ಥಿ. ಓಕೆ ಮಗ.